ಸುಮನಸಾ ಕೊಡವೂರು ಸಂಸ್ಥೆ ಮಕ್ಕಳಿಗಾಗಿ ಕೊಂಡಾಟ ಬೇಸಿಗೆ ಶಿಬಿರವನ್ನು ಆಯೋಜಿಸಿದೆ. ಪ್ರತಿದಿನ ಮಕ್ಕಳಿಗೆ ವಿವಿಧ ವಿಭಾಗಗಳಲ್ಲಿ ವಿಶೇಷ ತರಬೇತಿಯನ್ನು ನೀಡಲಾಗಿದೆ. ರಂಗಭೂಮಿಯ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ವೈದೇಹಿ ರಚಿಸಿದ ಜಮ್ ಜಮ್ ಆನೆ ಮತ್ತು ಪುಟ್ಟ ಎಂಬ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಅಕ್ಷತ್ ಅಮೀನ್ ಶಿಬಿರದ ನಿರ್ದೇಶಕರಾಗಿದ್ದು ನಾಟಕವನ್ನು ದಿವಾಕರ್ ಕಟೀಲ್ ನಿರ್ದೇಶನ ಮಾಡಿದ್ದಾರೆ. ಸುಮನಸ ತಂಡದ ಮುಖ್ಯಸ್ಥರಾಗಿರುವ ಪ್ರಕಾಶ್ ಕೊಡವೂರು ಮತ್ತು ಬಳಗ ಈ ವಿಶೇಷ ಶಿಬಿರವನ್ನು ಆಯೋಜನೆ ಮಾಡಿದೆ.
ಶಿಬಿರ ಒಳ್ಳೆ ಶಿಬಿರ ಸ್ಟಾರ್ಟ್ ಆದ ಒಂದು ದಿನ ಬಿಟ್ಟು ನಾನು ಇಲ್ಲಿಗೆ.
ಇಲ್ಲಿ ಬಂದು ಏನೆಲ್ಲ ಕಲಿತಿ?
ನಾಟಕ, ರಂಗಗೀತೆ ಮತ್ತು
ಹ್ಞೂ. ಏನೆಲ್ಲ ಮಾಡ್ತಿ ಶಿಬಿರದಲ್ಲಿ?
ಶಿಬಿರದಲ್ಲಿ ಸ್ವಲ್ಪ ಆಟ ಆಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಮತ್ತು ನಾಟಕ ಕಲಿಸ್ತಾರೆ, ಮತ್ತು ರಂಗಗೀತೆ ಎಲ್ಲ ಕಲಿಸ್ತಾರೆ.
ಓಕೆ, ನಾಟಕದಲ್ಲಿ ಯಾವ ಪಾರ್ಟ್ ಮಾಡ್ತಿದ್ದಿ ನೀನು?
ಆನೆ ಮಾವುತ.
ಶಿಬಿರಕ್ಕೆ ಮೊದಲ ದಿನದಿಂದ ಬರ್ತಾ ಇದ್ದೀನಿ. ಇವತ್ತು ತನಕ ಒಂದು ಒಂದು ದಿನ ರಜೆ ಹಾಕಿದ್ದೆ ಮಧ್ಯದಲ್ಲಿ. ಚಂದ ಆಗ್ತದೆ, ನಾಟಕ ಕಲಿಸ್ತಾರೆ. ನಾಟಕದಲ್ಲಿ ಹೇಗೆ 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 ಪಾತ್ರಗಳು ಮಾಡಬೇಕು, ಎಂತೆಂಥ ಪಾತ್ರಗಳನ್ನು ಹೇಗೆ ಹೇಗೆ ಮಾಡಬೇಕಂತ ಕಲಿಸ್ತಾರೆ. ಡೇ ಒನ್ನಿಂದ ಇಲ್ಲಿ ತನಕ ಸಹ ಎಲ್ಲ ಟಿಟ್ಟು ಹೇಗೆ ಮಾಡಬೇಕೆಲ್ಲ ಕಲಿಸ್ತಾರೆ. ರಂಗಗೀತೆಗಳನ್ನು ಕಲ್ತಿದ್ವಿ.
ಬೇರೆ ನಾಟಕ ಎಲ್ಲ ಹೇಗಾಗ್ತದೆ?
ನಾಟಕ ಚಂದ ಆಗ್ತದೆ. ಅಂದರೆ ಜುಮ್ ಜುಮ್ ಆನೆ ಮತ್ತು ಪುಟ್ಟ.
ಯಾವ ನಾಟಕ ಮಾಡ್ತಾಯಿದ್ದೀರಾ? ಯಾರು ಬರೆದದ್ದು?
ವೈದೇಹಿಯವರು.
ಹ್ಞೂ, ಓಕೆ. ಯಾರು ನಿರ್ದೇಶನ ಮಾಡ್ತಾ ಇದ್ದಾರೆ?
ದಿವಾಕರ್ ಕಟೀಲ್ ಅವರು.
ಹ್ಞೂ, ಓಕೆ. ಬೇರೆ ಯಾರೆಲ್ಲ ಇದ್ದಾರೆ ಟೀಮಲ್ಲಿ ನಿಮಗೆ ಕಲಿಸ್ಲಿಕ್ಕೆ?
ಅಕ್ಷತ್ ಅಮೀನ್ ಅಂತ ಒಬ್ರು ಬರ್ತಿದ್ರು.
ಹ್ಞೂ
ಮತ್ತೆ ಸೌಭಾಗ್ಯಕ್ಕ ಹಾಡು ಬ ಹೇಳಲಿಕ್ಕೆ ಬರ್ತಾರೆ.
ಹ್ಞೂ.
ಅವರೊಟ್ಟಿಗೆ ಸುಮಕ್ಕ ಕೂಡ ಬರ್ತಾರೆ. ಡ್ಯಾನ್ಸ್ ಕೂಡ ಕಲಿಸ್ತಾರೆ.